ಆಹಾ, ಕುಣಿಗಲ್ ಕುದುರೆ, ಬನ್ನಿ ಬನ್ನಿ, ಸವಾರಿ ಮಾಡಿ ಸವಾರಿ ಮಾಡಿ, ನನಗೂ ನಮ್ಮ ಮಾಲೀಕನಿಗೂ ಸಪೋರ್ಟ್ ಮಾಡಿ ಅಂತ ಆಹ್ವಾನ ಕೊಡ್ತಾ ಇದೆ ನೋಡಿ. ಸ್ನೇಹಿತರೆ, ಇತಿಹಾಸದಲ್ಲಿ ಕೇಳಿದ್ದೆ ಆಂಜನೇಯನಿಗೂ ಆಂಜನೇಯರಿಗೂ ಪತ್ನಿ ಇದ್ದಾರೆ ಅಂತ. ಆದರೆ ಇಲ್ಲಿ ಆಧಾರ ಸಮೇತ ಮಾಹಿತಿ ಪೂರ್ಣವಾಗಿ ಇದೇ ಮೊದಲ ಬಾರಿಗೆ ನಾನು ನೋಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಆಂಜನೇಯರಿಗೂ ಪತ್ನಿ ಇದ್ದಾರೆ. ಅದರ ಸವಿವರವನ್ನು ಅಲ್ಲೇ ಹಾಕಿದರೆ ತಾವು ಓದ್ಕೋಬಿಡಿ.
ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾವಿದ್ದೀವಿ ಒಂದು ವಿಶೇಷವಾದ ಸ್ಥಳ, ಅಂದ್ರೆ ಜಗತ್ತಿನಲ್ಲೇ ಅತ್ಯಂತ ಎತ್ತರವಾದ ಆಂಜನೇಯ ಮೂರ್ತಿಯನ್ನ ಹೊಂದಿರುವಂತಹ ಸ್ಥಳ ಇದು. ಅದು ಯಾವುದು ಅಂತ ನೀವು ನೋಡ್ಬೇಕಾ? ಬನ್ನಿ ಹಾಗಿದ್ರೆ ನೋಡೋಣ.
ಸ್ನೇಹಿತರೆ, ಇದು ಜಗತ್ತಿನಲ್ಲೇ ಅತ್ಯಂತ ಎತ್ತರವಾದ ಪಂಚಮುಖಿ ಆಂಜನೇಯ ಸ್ವಾಮಿ ಪ್ರತಿಮೆ. ಇದರ ಅಡಿ ನೂರ ಅರವತ್ತೊಂದು ಅಡಿಗಳ ಎತ್ತರ. ಅದ್ಭುತನೇ ಅಲ್ವಾ?
ಈ ಕ್ಷೇತ್ರದಲ್ಲಿ ಮೊದಲನೇ ಪೂಜೆ ಶನೇಶ್ವರ ಸ್ವಾಮಿಗೆ, ಎರಡನೇ ಪೂಜೆ ಪಂಚಮುಖಿ ಆಂಜನೇಯ ಸ್ವಾಮಿಗೆ, ಹಾಗೆ ಮೂರನೇ ಪೂಜೆ ಉದ್ಭವ ಬಸವಣ್ಣನವರಿಗೆ ಸಲ್ಲುತ್ತೆ. ಇದು ಈ ಕ್ಷೇತ್ರದ ಒಂದು ವಿಶೇಷ.
ಮೂಲ ದೇವರ ದರ್ಶನ ತಗೊಳ್ತಾ ಇದ್ದೀರಾ.
ಸ್ನೇಹಿತರೆ, ಇದು ಅಂಬಾರಿ ಹೊರುತ್ತಿದ್ದಂಥ ನಮ್ಮ ಅಂಬಾರಿ ದಂತಕತೆ ಅರ್ಜುನನ ಒಂದು ಸವಿನೆನಪಿಗಾಗಿ ನಿರ್ಮಿಸಿರುವಂಥ ಒಂದು ಪುತ್ಥಳಿ. ಹಾಗೆ ಅರ್ಜುನನ ವಿವರನ ಸಹ ಅಲ್ಲಿ ಹಾಕಿದ್ದಾರೆ. ಇದನ್ನ ನೋಡಿ ನಂಗಂತೂ ತುಂಬಾನೇ ಖುಷಿ ಆಯಿತು. ಜೈ ಅರ್ಜುನ ಅಂತ ಹೇಳಿ ಮುಂದೆ ಸಾಗಿದ್ವಿ.
ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಾ ಬಯಲು ಮಂಟಪದಲ್ಲಿ ನಿರ್ಮಿಸಿರುವಂಥ ಶ್ರೀ ಶನೇಶ್ವರ ಸ್ವಾಮಿಯ ಒಂದು ಪ್ರತಿಮೆನ ತಾವು ನೋಡ್ತಾ ಇದ್ದೀರಾ. ಸ್ನೇಹಿತರೆ, ನೀವು ಮುಂದೆ ನೋಡೋದು ನವಗ್ರಹ ದಂಪತಿಗಳ ಒಂದು ದೇಗುಲ ಅಂತ ಹೇಳ್ಬೋದು. ನಾನು ಮೊಟ್ಟ ಮೊದಲು ಕಂಡಂಥ ದೇಗುಲ ಇದು. ಅಂದರೆ ಗ್ರಹಾಧಿಪತಿಗಳು ತಮ್ಮ ದಂಪತಿ ಸಮೇತ ದರ್ಶನಕ್ಕೆ ಸಿಗುವಂಥ ಬಹುಶಃ ನಾನು ಕಂಡಿದ್ದಂಥ ಮೊದಲ ದೇಗುಲ ಇದೇನೆ. ಮುಂದೆ ನೋಡಿ, ನಿಮಗೆ ಸವಿವರವಾದ ಒಂದು ಸಂಪೂರ್ಣ ವಿಡಿಯೋ ತೋರಿಸುವಂಥ ಪ್ರಯತ್ನ ನಾನು ಮಾಡಿದ್ದೀನಿ, ನೋಡಿ.
ಈ ದೇವಾಲಯದ ಒಂದು ವಿಶೇಷ ಅಂದರೆ ಇಲ್ಲಿ ನವಗ್ರಹಗಳ ಅಷ್ಟು ದೇವತೆಗಳ ದರ್ಶನ ತಮಗೆ ಕಾಣಸಿಗುತ್ತೆ. ಪ್ರತಿಯೊಂದು ಮಂದಿರವೂ ಸಹ ಬಹಳನೇ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಇದು ಬುಧ ದೇವಾಲಯ.
ಇಲ್ಲಿ ಗುರುದೇವನ ಒಂದು ದರ್ಶನ ಮಾಡ್ತಾ ಇದೆ. ಸ್ವಾಮೀಜಿಯವರು ದರ್ಶನ ಆಗ್ತಾ ಇದೆ. ವೀಕ್ಷಕರೇ, ತಾವು ನೋಡ್ತಾ ಇದ್ದೀರಾ ಆಂಜನೇಯ ಸ್ವಾಮಿಯ ದಂಪತಿ ಮಂದಿರ. ಇದೇನಪ್ಪಾ ಅಂತ ತಾವು ಯೋಚನೆ ಮಾಡ್ತಿರ್ಬೋದು. ಹೌದು ಸಹ, ನಮಗೂ ಸಹ ಇದೇ ಮೊದಲನೇ ಬಾರಿಗೆ ಈ ತರ ಒಂದು ಮಾಹಿತಿ ಸಿಕ್ಕಿದ್ದು. ತಾವಿಲ್ಲಿ ನೋಡ್ತಾ ಇದ್ದೀರಾ ಆಂಜನೇಯ ಸ್ವಾಮಿ ಮತ್ತು ಅವರ ಪತ್ನಿ ಅಂತ ಹೇಳುತ್ತಿರುವ ಒಂದು ಅವರ ಒಂದು ದರ್ಶನವನ್ನು ಕಾಣಬಹುದು. ಹಾಗೆ ಅದರ ಒಂದು ವಿವರವನ್ನ ಇಲ್ಲೇ ಹಾಕಿದ್ದಾರೆ, ತಾವು ಓದ್ಬೋದು. ಆಂಜನೇಯ ದಂಪತಿ ಮಂದಿರ, ಪತ್ನಿ ಸೂರ್ಯದೇವನ ಮಗಳಾದ ಸುವರ್ಚಲಾದೇವಿ. ನನಗೂ ಇವತ್ತೇ ಸಹ ಗೊತ್ತಾಗಿದ್ದು ಈ ಒಂದು ಮಾಹಿತಿ. ನಿಮ್ಗೆ ಗೊತ್ತಾಗಿರೋ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಇದರ ಹಿನ್ನೆಲೆ ತಮಗೆ ಗೊತ್ತಿದ್ರೆ.
ಪಂಚಮುಖಿ ಆಂಜನೇಯ ಸ್ವಾಮಿ ಪ್ರತಿಮೆಯನ್ನು ಮಾ ನಿರ್ಮಿಸಿರುವಂಥ ಶಿಲ್ಪಿ ಇವರು. ಇವರ ಒಂದು ಭಾವಚಿತ್ರ ಹಾಗೂ ಸ ಒಂದು ವಿವರಕ್ಕೂ ಸಹ ಇಲ್ಲಿ ಈ ದೇವಸ್ಥಾನದಲ್ಲಿ ಜಾಗ ಇದೆ ನೋಡಿ, ಅದನ್ನು ಸಹ ಅಳವಡಿಸಿದ್ದಾರೆ.
ಆಂಜನೇಯ ಸ್ವಾಮಿಯ ಪ್ರತಿಮೆಯ ಮೇಲೆ ಅಂದರೆ ಪಾದದ ಹತ್ರ ಹೋಗೋಕ್ಕೂ ಸಹ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿಗೆ ಹೋಗೋಕ್ಕೆ ಹತ್ತು ರೂಪಾಯಿ ಟಿಕೆಟ್ ಸಹ ನಿಗದಿಯಾಗಿತ್ತು. ನಾವು ಟಿಕೆಟ್ ತಗೊಂಡು ಜೈ ಆಂಜನೇಯ ಅಂತೇಳಿ ಹೊರಟೇ ಬಿಟ್ವಿ.
ಇಲ್ಲಿ ನೋಡ್ತಾ ಇರೋದು ನೀವು ಆಂಜನೇಯ ಸ್ವಾಮಿಯ ಒಂದು ಪಾದದ ಹತ್ರ ಬಂದಿದ್ದೀವಿ. ಈ ರೀತಿ ಇದೆ, ಮನಮೋಹಕವಾಗಿದೆ. ಪ್ರತಿಮೆಗೆ ಪ್ರತಿಮೆಗೆ ಹಾಕಿರುವಂತ ಒಂದು ಹಾರ ನೋಡಿ ಎಷ್ಟು ದೊಡ್ಡದಾಗಿ. ಇದು ಅವರ ಶಲ್ಯ.
ಶ್ರೀ ಆಂಜನೇಯರ ಬಾಲ. ಒಂದು ಆಕರ್ಷಕ ರೀತಿಯ ವಿನ್ಯಾಸದಲ್ಲಿ ಈ ಬಾಲವನ್ನ ನೋಡ್ಬೋದು ತಾವು. ಹ್ಮ್ ಸ್ನೇಹಿತರೆ, ನಾವು ನೋಡಕ್ ಬಂದಿದ್ದು ಶ್ರೀ ಆಂಜನೇಯ ಸ್ವಾಮಿಯ ಒಂದು ಆ ಪ್ರತಿಮೆಯನ್ನ. ಆದ್ರೆ ಇಲ್ಲಿ ಬಂದು ನೋಡಿದಾಗ ಅನ್ನಿಸ್ತು, ಇಲ್ಲಿ ಬಹಳಷ್ಟು ಒಂದು ಆ, ಸುಂದರವಾದ ಮತ್ತು ಅದ್ಭುತವಾದ ಒಂದು ದೇವಾಲಯಗಳಿವೆ. ಆ ನೋಡ್ಬೇಕಾದಂತ ಸ್ಥಳ ಅಂತಾನೆ ನಾನು ಹೇಳ್ತೀನಿ. ಇದು ಸರ್ಕಾರದ ಒಂದು ಸ್ವಾಮ್ಯಕ್ಕೆ ಒಳಪಟ್ಟಿಲ್ಲ. ಇದನ್ನ ಆ ಖಾಸಗಿಯವರೊಬ್ರು ಆ ಇದನ್ನ ನಿಯಂತ್ರಣ ಮಾಡ್ತಾ ಇದಾರೆ. ಹಾಗಾಗಿ ಇದು ಹೆಚ್ಚು ಪ್ರಚಲಿತ ಆಗಿಲ್ಲ ಅನ್ಕೋತೀನಿ. ಆದ್ರೆ ನೀವು ಕುಣಿಗಲ್ ಕಡೆ ಬಂದ್ರೆ ಖಂಡಿತ ಬಂದು ಈ ದೇವಸ್ಥಾನಕ್ಕೆ ಭೇಟಿ ನೀಡಿ. ಒಂದು ಒಂದು ಅದ್ಭುತವಾದ ಸ್ಥಳ, ಖಂಡಿತ ಬರ್ಲೇಬೇಕು ನೀವು. ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನ ಮರೀಬೇಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.